ಇವತ್ತು ನಮ್ಮ ಆಫೀಸಲ್ಲಿ ಟೀಮ್ ಡಿನ್ನರ್ ಇತ್ತು. ಮುಗಿಸ್ಕೊಂಡು ಮನೆಗೆ ಬಂದು ನೋಡಿದ್ರೆ ನಮ್ಮ ಯಜಮಾನ್ರು ನನಗೋಸ್ಕರ ಡೋರಲ್ಲೇ ಕಾಯ್ತಿದ್ರು. ಇವ್ರಿಗೋಸ್ಕರ ನಾನು ನಮ್ಮ ಹೋಟೆಲಿಂದನೇ ಪಾರ್ಸಲ್ ಕೂಡ ತಗೊಬಂದಿದ್ದೆ ಮನೆಗೆ. ಬರೋಷ್ಟ್ರಲ್ಲಿ ಇವರು ರೈಸ್ನ ರೆಡಿ ಮಾಡ್ಕೊಂಡಿದ್ರು. ನಾನು ಹೋಟೆಲ್ ಜಾಯ್ನ್ ಆಗಿದ್ದು ಹೊಸದ್ರಲ್ಲಿ ಒಂದ್ಸಲ ಅಷ್ಟೇನೆ ಫುಡ್ನ ತಂದ್ಕೊಟ್ಟಿದ್ದು ನಾನು ಇವರಿಗೆ. ಅಲ್ಲಿಂದ ಇಲ್ಲಿ ತನಕ ಮತ್ತೆ ತರಕ್ಕಾಗಿರ್ಲಿಲ್ಲ. ಇವತ್ತು ಇವರಿಗೋಸ್ಕರ ಚಿಲ್ಲಿ ಚಿಕನ್ ಮತ್ತು ಬಟರ್ ಚಿಕನ್ನ ತಂದಿದ್ದೆ. ನಮ್ಮ ಹೋಟೆಲ್ನಲ್ಲಿ ಬಟರ್ ಚಿಕನ್ ತುಂಬಾನೇ ಫೇಮಸ್. ಇದ್ರ ಜೊತೆಗೆ ಹಪ್ಪಳ, ಉಪ್ಪಿನಕಾಯಿ ಮತ್ತು ಗ್ರೀನ್ ಸಲಾಡ್ನ ಕೂಡ ಕೊಟ್ಟಿದ್ರು. ಉಪ್ಪಿನಕಾಯಿ ಬಗ್ಗೆ ಹೇಳಲೇಬೇಕು. ಈ ಬೆಳ್ಳುಳ್ಳಿ ಉಪ್ಪಿನಕಾಯಿ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ.
ಟೀಮ್ ಡಿನ್ನರ್ ಇದೆ, ಬರೋದು ಲೇಟ್ ಆಗುತ್ತೆ, ನಿಂಗೂ ಕೂಡ ಗ್ರೇವಿ ತರ್ತೀನಿ, ರೈಸ್ ಮಾಡಿಟ್ಟಿರು ಅಂತ ಹೇಳಿದ್ಲು. ನಾನು ರೈಸ್ ಎಲ್ಲ ತಯಾರು ಮಾಡ್ಕೊಂಡು ಮೇಡಮ್ ಬರೋದನ್ನೇ ಕಾಯ್ತಾ ಇದ್ದೆ. ಅವ್ರನ್ನ ಬಿಟ್ಟು ಊಟ ಮಾಡೋದಕ್ಕಾಗೋದಿಲ್ವಲ್ಲ, ಅದಕ್ಕೆ ಕಾಯ್ತಾ ಇದ್ದೆ. ಮೇಡಮ್ ಅವ್ರ ಈ ಕಡೆ ಬಡಿಸ್ತಾ ಇದ್ರೆ ಯಾವಾಗ ತಿಂತೀನೋ ಅನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಂದು ಮನೆಯಲ್ಲಿ ಇಬ್ರು ಕೂಡ ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ ಅಂದ್ರೆ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡು ಇರೋ ಚಿಕ್ಕ ಪುಟ್ಟ ಕೆಲಸಗಳನ್ನೆಲ್ಲ ಸರಿಸಮಾನವಾಗಿ ಹಂಚ್ಕೊಂಡು ಹೋದ್ರೆ ಎಲ್ಲರ ಜೀವನನೂ ಚೆನ್ನಾಗೇ ಇರುತ್ತೆ. ನಾವು ಮಾಡ್ತಾ ಇರೋದು ಚಿಕ್ಕ ವಿಷಯ ಅನಿಸ್ಬೋದು ನಿಮಗೆ, ಈ ಚಿಕ್ಕ ವಿಷಯಗಳೇ ತುಂಬಾ ಬದಲಾವಣೆ ತರೋದು ನಿಮ್ಮ ಲೈಫ್ನಲ್ಲಿ.
ಇಬ್ಬರು ಊಟ ಮಾಡೋದು ಕುತ್ಕೊಂಡ್ವಿ. ನಮ್ಮ ಯಜಮಾನ್ರಿಗೆ ಚಿಲ್ಲಿ ಚಿಕನ್ ತುಂಬ ಇಷ್ಟ ಆಯಿತು. ಬಟರ್ ಚಿಕನ್ ಅವ್ರ ಮುಖ ನೋಡೇ ಗೊತ್ತಾಯಿತು ಅಷ್ಟು ಇಷ್ಟ ಆಗಿಲ್ಲ ಅವ್ರಿಗೆ ಅಂತ. ಜೀವನದ ಹಾದಿಯಲ್ಲಿ ಕನಸುಗಳ ಮೂಟೆ ಹೊತ್ತಿರುವ ನಾವಿಕ ನೀನಾಗಿರುವೆ. ಆ ಕನಸುಗಳಿಗೆ ನವಚೈತನ್ಯ ತುಂಬುವ ದೇವತೆ ನಾನಾಗುವೆ. ನನ್ನ ನೋವು ನಲಿವಿನಲ್ಲಿ ಕೈ ಬಿಡದೆ ನೀ ಯಾವಾಗಲೂ ಜೊತೆಯಾಗಿರು. ನನ್ನ ಉಸಿರಿನ ಕೊನೆ ಕ್ಷಣದವರೆಗೂ ನಿನ್ನ ಜೀವಕ್ಕೆ ನಾ ಕಾವಲಾಗಿರುವೆ.